ನಮಸ್ಕಾರ ವೀಕ್ಷಕರೇ, ನಾನಿವತ್ತು ಭಾರತ ದೇಶದಲ್ಲಿ ಎಷ್ಟು ವಿಧದ ಪಾಸ್ಪೋರ್ಟ್ಗಳಿವೆ ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ನಾವು ನೋಡಿರೋದು ಒಂದೇ ಬಣ್ಣದ ಪಾಸ್ಪೋರ್ಟ್, ಅದೇ ನೀಲಿ ಬಣ್ಣದ ಪಾಸ್ಪೋರ್ಟ್. ಆದರೆ ಭಾರತ ದೇಶದಲ್ಲಿ ಹಲವಾರು ಬಣ್ಣ ಬಣ್ಣದ ಪಾಸ್ಪೋರ್ಟ್ಗಳನ್ನು ಕೊಡಲಾಗುತ್ತೆ. ಹಾಗಾದರೆ ಯಾವ ಪಾಸ್ಪೋರ್ಟ್ನ ಯಾರಿಗೆ ಕೊಡಲಾಗುತ್ತೆ, ಇದರಿಂದ ಉಪಯೋಗವೇನು, ಈ ಎಲ್ಲ ಮಾಹಿತಿಯನ್ನು ನಾನೀಗ ನೀಡ್ತಾ ಇದ್ದೀನಿ. ನನ್ನ ವಿಡಿಯೋನ ಕೊನೆವರೆಗೂ ನೋಡಿ. ಒಂದು, ನೇವಿ ಬ್ಲೂ ಅಥವಾ ಕಪ್ಪು ನೀಲಿಯ ಪಾಸ್ಪೋರ್ಟ್. ನೀಲಿ ಪಾಸ್ಪೋರ್ಟನ್ನು ಸಾಮಾನ್ಯವಾಗಿ ಭಾರತೀಯ ನಾಗರಿಕರಿಗೆ ನೀಡಲಾಗುತ್ತೆ. ಇದನ್ನು ಟೈಪ್ ಪಿ ಪಾಸ್ಪೋರ್ಟ್ ಅಂತ ಕರೀತಾರೆ. ಈ ಪಾಸ್ಪೋರ್ಟ್ಗೆ ಅಪ್ಲೈ ಮಾಡಿದ್ರೆ ಸಾಮಾನ್ಯವಾಗಿ ಮೂವತ್ತರಿಂದ ನಲವತ್ತೈದು ದಿನಗಳಲ್ಲಿ ನಿಮ್ಮ ಕೈ ಸೇರುತ್ತೆ. ಈ ಪಾಸ್ಪೋರ್ಟನ್ನು ವೈಯಕ್ತಿಕ ಪಾಸ್ಪೋರ್ಟ್ ಅಂತ ಕರೆಯಲಾಗುತ್ತೆ. ಯಾಕೆ ಅಂದರೆ ವಿರಾಮ, ವ್ಯಾಪಾರಗಳು ಹಾಗೆ ವಿದ್ಯಾಭ್ಯಾಸಕ್ಕಾಗಿ ಬೇರೆ ದೇಶಕ್ಕೆ ಹೋಗುವವರಿಗೆ ಈ ಪಾಸ್ಪೋರ್ಟನ್ನು ಕೊಡಲಾಗುತ್ತೆ. ನಿಮ್ಮ ಅಗತ್ಯಗಳ ಆಧಾರದ ಮೇಲೆ ನೀವು ತತ್ಕಾಲ್ ಪಾಸ್ಪೋರ್ಟ್ ಅಥವಾ ಶಾರ್ಟ್ ವ್ಯಾಲಿಡಿಟಿ ಪಾಸ್ಪೋರ್ಟ್ ಕೂಡ ಆಯ್ಕೆ ಮಾಡಬಹುದು. ಆದ್ದರಿಂದ ಬಹುಪಾಲು ಭಾರತೀಯರು ಈ ಪಾಸ್ಪೋರ್ಟನ್ನು ಹೊಂದಿದ್ದಾರೆ. ಎರಡು, ಬಿಳಿ ಬಣ್ಣದ ಪಾಸ್ಪೋರ್ಟ್. ಬಿಳಿ ಬಣ್ಣದ ಪಾಸ್ಪೋರ್ಟ್ಗಳು ಭಾರತ ಸರ್ಕಾರಕ್ಕಾಗಿ ಕೆಲಸ ಮಾಡುವ ಜನರಿಗೆ ನೀಡಲಾಗುವ ಅಧಿಕೃತ ಪಾಸ್ಪೋರ್ಟ್ಗಳಾಗಿವೆ. ಬಿಳಿ ಬಣ್ಣದ ಪಾಸ್ಪೋರ್ಟ್ ಅತ್ಯಂತ ಶಕ್ತಿಶಾಲಿ ಪಾಸ್ಪೋರ್ಟ್ಗಳಲ್ಲಿ ಒಂದಾಗಿದೆ. ಬಿಳಿ ಬಣ್ಣದ ಪಾಸ್ಪೋರ್ಟ್ ಭಾರತ ಸರ್ಕಾರಕ್ಕಾಗಿ ಕೆಲಸ ಮಾಡುವ ವ್ಯಕ್ತಿಗಳಿಗೆ ಮಾತ್ರ ಲಭ್ಯವಿದೆ. ಹಾಗಾಗಿ ಈ ಪಾಸ್ಪೋರ್ಟನ್ನು ಟೈಪ್ ಎಸ್ ಪಾಸ್ಪೋರ್ಟ್ ಅಂತ ಕರೆಯಲಾಗುತ್ತೆ. ಈ ಪಾಸ್ಪೋರ್ಟ್ಗೆ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆಯು ನೀಲಿ ಪಾಸ್ಪೋರ್ಟ್ಗಿಂತ ವಿಭಿನ್ನವಾಗಿರುತ್ತೆ. ಸಾಮಾನ್ಯ ನಾಗರಿಕರು ಮತ್ತು ಸರ್ಕಾರಿ ಅಧಿಕಾರಿಗಳ ನಡುವೆ ವ್ಯತ್ಯಾಸವನ್ನು ಗುರುತಿಸುವಲ್ಲಿ ವಿದೇಶಿ ಅಧಿಕಾರಿಗಳಿಗೆ ಸಹಾಯ ಮಾಡುವುದು ಇದರ ಉದ್ದೇಶ. ಮೂರು, ಮರೂನ್ ಬಣ್ಣದ ಪಾಸ್ಪೋರ್ಟ್. ಮರೂನ್ ಬಣ್ಣದ ಪಾಸ್ಪೋರ್ಟ್ ರಾಜತಾಂತ್ರಿಕ ಪಾಸ್ಪೋರ್ಟ್ ಅಂತ ಹೇಳಲಾಗುತ್ತೆ. ಈ ಪಾಸ್ಪೋರ್ಟನ್ನು ಭಾರತೀಯ ರಾಜತಾಂತ್ರಿಕರು, ಸಂಸತ್ತಿನ ಸದಸ್ಯರು, ಯೂನಿಯನ್ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ಗಳು ಹಾಗೆ ಉನ್ನತ ಶ್ರೇಣಿಯಲ್ಲಿರುವಂತಹ ಆಫೀಸರ್ಸ್ಗಳಿಗೆ ಕೊಡಲಾಗುತ್ತೆ. ರಾಜ್ಯ ಮಟ್ಟದ ಭಾರತೀಯ ಅಧಿಕಾರಿಗಳು ಕೂಡ ರಾಜತಾಂತ್ರಿಕ ಪಾಸ್ಪೋರ್ಟ್ಗಳಿಗೆ ವಿನಂತಿಸಬಹುದು ಮತ್ತು ಅರ್ಜಿ ಸಲ್ಲಿಸಬಹುದು. ಮರೂನ್ ಪಾಸ್ಪೋರ್ಟ್ ಪಡೆದವರು ತಮ್ಮ ಪ್ರಯಾಣದ ಸಮಯದಲ್ಲಿ ಬಹಳಷ್ಟು ಉಪಯೋಗಗಳನ್ನು ಪಡಿಬಹುದು. ವಿದೇಶಗಳಲ್ಲಿ ಪ್ರಯಾಣಿಸುವಾಗ ಅವರಿಗೆ ವೀಸಾ ಅಗತ್ಯವಿಲ್ಲ.
ಹಾಗಾಗಿ ಇದು ಅವರಿಗೆ ಒಂದು ಬೆನಿಫಿಟ್ ಅಂತಲೇ ಹೇಳಬಹುದು. ನಾಲ್ಕು, ಕಿತ್ತಳೆ ಬಣ್ಣದ ಪಾಸ್ಪೋರ್ಟ್. ಈ ಪಾಸ್ಪೋರ್ಟ್ಗಳನ್ನು ಎರಡು ಸಾವಿರದ ಹದಿನೆಂಟರಿಂದ ಭಾರತೀಯ ನಾಗರಿಕರಿಗಾಗಿ ವಿತರಿಸಲು ಆರಂಭಿಸಿತು. ಈ ಪಾಸ್ಪೋರ್ಟನ್ನು ಹತ್ತನೇ ತರಗತಿ ಮೀರಿ ಅಧ್ಯಯನ ಮಾಡದ ಜನರಿಗೋಸ್ಕರ ಈ ಪಾಸ್ಪೋರ್ಟನ್ನು ಮಾಡಲಾಗಿದೆ. ಶೈಕ್ಷಣಿಕ ಅರ್ಹತೆ ಹೊಂದಿರದ ಈ ಜನರು ಇ ಸಿ ಆರ್ ಅಡಿಯಲ್ಲಿ ಬರ್ತಾರೆ. ಇಲ್ಲಿ ಇ ಸಿ ಆರ್ ಅಂದರೆ ವಲಸೆ ಪರಿಶೀಲನೆ ಅಗತ್ಯವಿದೆ. ಈ ಪಾಸ್ಪೋರ್ಟ್ಗಳು ಎಲ್ಲ ನಿರ್ಣಾಯಕ ವಿವರಗಳನ್ನು ನಮೂದಿಸುವ ಕೊನೆಯ ಪುಟವನ್ನು ಹೊಂದಿಲ್ಲ. ಕಿತ್ತಳೆ ಬಣ್ಣದ ಪಾಸ್ಪೋರ್ಟ್ಗಳನ್ನು ವಿದೇಶದಲ್ಲಿ ಕೆಲಸ ಮಾಡಲು ಬಯಸುವ ಜನರನ್ನು ಲಾಭದಿಂದ ಮತ್ತು ವಂಚನೆಯಿಂದ ರಕ್ಷಿಸಲು ವಿನ್ಯಾಸಗೊಳಿಸಲಾಗಿದೆ. ಆದರೆ ಈ ಪಾಸ್ಪೋರ್ಟನ್ನು ಹೊಂದಿರುವಂತಹ ವ್ಯಕ್ತಿಗಳು ಕಡ್ಡಾಯವಾಗಿ ವಲಸೆ ನಿಯಮಗಳನ್ನು ಪಾಲಿಸಬೇಕು. ಇದು ಭಾರತೀಯ ಪಾಸ್ಪೋರ್ಟ್ಗಳ ಬಗ್ಗೆ ಇರುವಂತಹ ಮಾಹಿತಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ನಂಬಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಧನ್ಯವಾದಗಳು.